ಮಂಡ್ಯ ನಗರದ ರೈತ ಸಭಾಂಗಣದ ಕೆ.ವಿ.ಶಂಕರೇಗೌಡ ಸಭಾಂಗಣದಲ್ಲಿ ಮಂಗಳ ಟಿ.ತಿಮ್ಮೇಗೌಡ ಐಎಎಸ್ ಪ್ರತಿಷ್ಠಾನ ಮಂಡ್ಯ ಇವರ ವತಿಯಿಂದ ಪ್ರತಿಷ್ಠಾನದ ಉದ್ಘಾಟನೆ, ಟಿ.ತಿಮ್ಮೇಗೌಡ ಜನಮುಖಿ ಆಡಳಿತ ಪ್ರಶಸ್ತಿ, ಶ್ರೀಮತಿ ಲಿಂಗಮ್ಮ ದೊಡ್ಡಿ ತಿಮ್ಮೇಗೌಡ ಕೃಷಿಕ ಪ್ರಶಸ್ತಿ, ಶ್ರೀಮತಿ ಎಂ.ಆರ್. ಶಶಿಕಲಾ ಟಿ.ತಿಮ್ಮೇಗೌಡ ವಿದ್ಯಾರ್ಥಿ ಪುರಸ್ಕಾರ ಪ್ರದಾನ ಸಮಾರಂಭ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠದ ಪೀಠಾಧ್ಯಕ್ಷರಾದ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ವಹಿಸಿದ್ದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಕಾರ್ಯದರ್ಶಿಗಳಾದ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ ಅವರು ವಹಿಸಿದ್ದರು. ಪ್ರತಿಷ್ಠಾನದ ಉದ್ಘಾಟನೆಯನ್ನು ಕರ್ನಾಟಕ ಸರ್ಕಾರದ ವಿಶ್ರಾಂತ ಅಪರ ಮುಖ್ಯ ಕಾರ್ಯದರ್ಶಿಗಳಾದ ಡಾಕ್ಟರ್ ಚಿರಂಜೀವಿ ಸಿಂಗ್ ರವರು ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಂಗಳ ಟಿ.ತಿಮ್ಮೇಗೌಡ ಪ್ರತಿಷ್ಠಾನ ಅಧ್ಯಕ್ಷರಾದ ಎ.ಸಿ. ರಮೇಶ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್.ಎಲ್. ನಾಗರಾಜ್, ಐಎಎಸ್ ಅಧಿಕಾರಿ ಟಿ.ತಿಮ್ಮೇಗೌಡ, ಶ್ರೀಮತಿ ಎಂ.ಆರ್. ಶಶಿಕಲಾ ಟಿ.ತಿಮ್ಮೇಗೌಡ ಹಾಗೂ ಇತರರು ಉಪಸ್ಥಿತರಿದ್ದರು.
ಇರತ್ತಲ್ಲ ಈ ಗೌಡ್ರ ಫ್ಯಾಮಿಲಿಯಲ್ಲಿ ಬೇಗ ಮದುವೆ ಮಾಡ್ಬಿಡೋದು, ಈ ಥರದ್ದೆಲ್ಲ ಇರುತ್ತೆ. ಈ ಥರದ್ದು ನನಗೂ ಬಂತು. ಸೊ ನಮ್ಮ father stood with me, no no, minimum graduate ನನ್ನ ಮಗಳಾಗೋವರೆಗೂ ನೋ ಮ್ಯಾರೇಜ್ ಅಂತ. ಬಟ್ ಅದು ಬಿಯಾಂಡ್ that ನಾನು ಓದಲಿಕ್ಕೆ ಅವಕಾಶ ಆಯಿತು. ಇವತ್ತು ನಾನು ಇಲ್ಲಿ ಐಎಎಸ್ ಆಫೀಸರ್ ಆಗಿದ್ದೀನಿ. ಸೊ ಇದಷ್ಟೇ ಅಲ್ಲ, ನನ್ನ ಹಸ್ಬೆಂಡು, ನನ್ನ ಕುಟುಂಬ, ನನ್ನ ಸ್ನೇಹಿತರು ಎಲ್ಲರೂ ನನಗೆ ಅದನ್ನಲ್ಲಿ ಸಹಕಾರ ನೀಡಿದ್ದಾರೆ. ಸೊ ಈ ವೇದಿಕೆ ಮೇಲೆ ಇನ್ನೂ ಬೇರೆ ಕೃಷಿಕ ಪ್ರಶಸ್ತಿ ಪಡೆದಿದ್ದಾರೆ ಮಹೇಶ್ ಕುಮಾರ್ ಅವರು ಹಾಗೂ ಕುಮಾರಿ ಅನುಷಾ ಇದ್ದಾರೆ, ಪ್ರಮೋದಿನಿ ಇದ್ದಾರೆ. ಎಲ್ರಿಗೂ ನಾನು ಬೆಸ್ಟ್ ವಿಶಸ್ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಈ ದಿನ ಏನು ಉದ್ಘಾಟನೆ ಆಗಿದೆ ಈ ಪ್ರತಿಷ್ಠಾನ, ಇದು ಇನ್ನು ಹೆಚ್ಚು ಹೆಚ್ಚು ಸಮಾಜಮುಖಿ ಕೆಲಸಗಳನ್ನು ಮಾಡಲಿ, ಸೇವೆಯನ್ನು ಮಾಡಲಿ ಅಂತ ಹೇಳಿ ಆಶಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಪೂಜ್ಯ ಮಹಾಸ್ವಾಮೀಜಿಯವರಿಗೆ, ಎಲ್ಲ ಗಣ್ಯರಿಗೆ, ಸಾರ್ವಜನಿಕರಿಗೆ, ಆಯೋಜಕರಿಗೆ, ಸ್ಪೆಷಲಿ ತಿಮ್ಮೇಗೌಡ ಸರ್ ಅವ್ರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು.
ಆಗಿ ನಾವೆಲ್ಲ ತಗೊಳ್ಬೇಕು. ಸರ್ಕಾರಿ ನೌಕರಿ ಸೇರಿದವರು ಪ್ರತಿಯೊಂದು ಅವರ ಕೈಲಾದಷ್ಟನ್ನ ಗ್ರಾಮಗಳ ಅವರವರ ಗ್ರಾಮ
ಕಡೆ. ಇದು ನಿಮ್ಮೆಲ್ಲರ ಎದುರಿನಲ್ಲಿ ಸಾಕ್ಷಿಯಲ್ಲಿ ಬಿಡುಗಡೆಗೊಂಡಿದೆ ಮಂಗಲ ಟಿ ತಿಮ್ಮೇಗೌಡ ಪ್ರತಿಷ್ಠಾನದ ನಾಮಫಲಕ.
ಏನಾದ್ರೂ ಭಾವಿಸ್ತೇನೆ. ಅಂಥದ್ರಲ್ಲಿ ನಮ್ಮ ಕಣ್ಣು ಮುಂದೆನೆ ಹೈಸ್ಕೂಲ್ ತಂದ್ರು, ವೆಟರ್ನರಿ ಹಾಸ್ಪಿಟಲ್ ತಂದು, ಒಂದು ಗ್ರಾಮಕ್ಕೆ, ಒಂದು ಹೋಬಳಿಗೆ ಏನೇನು ಇರಬೇಕೋ ಅದೆಲ್ಲ ಸೌಕರ್ಯಗಳನ್ನು ಮಂಗಲ ಗ್ರಾಮಕ್ಕೆ ತಂದು ಕೊಟ್ಟರು ಅವ್ರಿಗೆ.
ನಾನು ಪಂಜಾಬಿಂದ ಬಂದಿದ್ದೇನೆ, ಈಗ ಕರ್ನಾಟಕದವನು ಆಗಿದ್ದೇನೆ. ಮಂಡ್ಯಕ್ಕೆ ನನ್ನ ಆತ್ಮೀಯ ಸಂಬಂಧ ಇದೆ. ಹಳೆಯ ತಲೆಮಾರಿನವರ ಅವರಿಗೆ ಎಲ್ಲ ಗೊತ್ತಿದೆ. ಇದರ ಬಗ್ಗೆ ನಾನು ನನ್ನ ಪುಸ್ತಕದಲ್ಲೂ ಬರೆದಿದ್ದೇನೆ. ಮಂಡ್ಯ ಬಗ್ಗೆ, ನನ್ನ ಮಂಡ್ಯದ ಮತ್ತು ನನ್ನ ಆತ್ಮೀಯ ಸಂಬಂಧದ ಬಗ್ಗೆ ಬರೆದಿದ್ದೇನೆ. ಇನ್ನೊಂದು ಏನು ಸಂಬಂಧ ಇದೆ, ನಮ್ಮ ಸ್ವಾಮೀಜಿಯವರ ಪರಂಪರೆ ನಾಥ ಸಂಪ್ರದಾಯದು. ಅದಕ್ಕೆ ಹಿರಿಯರಾದ ಗುರು ಗೋರಖ್ನಾಥ್ ಅವರು ಶಂಕರ್ನ ಅವತಾರರು. ಅವರ ಈಗ ಗೋರಖ್ಪುರ ಅವರ ಹೆಸರಿನಲ್ಲಿ ಇದೆ, ಆದರೆ ಅವರ ಮೂಲ ಸ್ಥಾನ ಈಗ ಅದು ಪಶ್ಚಿಮ ಪಂಜಾಬ್ ಅಂದರೆ ಪಾಕಿಸ್ತಾನ್ನಲ್ಲಿ ಇದೆ, ಜೋಗಿ ಅಂತ ಟಿಲ್ಲ, ಜೋಗಿಯರ ಗುಡ್ಡ ಅಂತ ಅದು. ಸೊ ಗೋರಖ್ನಾಥ್ ಅವರು, ಅವರ ಸಂದೇಶ ಮಾನವತೆಯ ಸಂದೇಶ. ಲಿಂಗ, ಜಾತಿ, ಭೇದ, ವರ್ಣ ಗೋರಖ್ ಬಾಣಿಯಲ್ಲಿ ಇಲ್ಲ. ಸೊ ಆ ಪರಂಪರೆಯಿಂದ ಬಂದವರು ಸ್ವಾಮೀಜಿ ನಮ್ಮ ಜೊತೆ ಇದ್ದಾರೆ. ಈ ಪ್ರತಿಷ್ಠಾನಕ್ಕೆ ಇದಕ್ಕಿಂತ ದೊಡ್ಡ ಸ್ಫೂರ್ತಿ ನನಗೆ ಬೇರೆ ಯಾವುದು ಕಾಣಿಸುತ್ತೆ.
ಟಿ.ತಿಮ್ಮೇಗೌಡ ಜನಮುಖಿ ಆಡಳಿತ ಪ್ರಶಸ್ತಿ ಶ್ರೀಮತಿ ಆರ್ ಲತಾ ಐಎಎಸ್ ಇವರಿಗೆ ಚಪ್ಪಾಳೆಯ ಗೌರವವನ್ನು ಸಲ್ಲಿಸೋಣ ಪ್ರೀತಿಯ ಬಂಧುಗಳೇ. ಲಿಂಗಮ್ಮ ದೊಡ್ಡಿ ತಿಮ್ಮೇಗೌಡ ಕೃಷಿಕ ಪ್ರಶಸ್ತಿ ಶ್ರೀ MN Mahesh Kumar ಅವರಿಗೆ ಬರಲಿ ದೊಡ್ಡ ಚಪ್ಪಾಳೆಯ ಶುಭ ವಂದನೆ, ಶುಭ ಗೌರವ. 25,000 ನಗದು, ಪ್ರಶಸ್ತಿ ಫಲಕ, ಫಲತಾಂಬೂಲಗಳನ್ನಿಟ್ಟು ಗೌರವಿಸಿ ಮುಂದಿನ ತಲೆಮಾರಿಗೆ ನೀವು ನಡೆದು ಬಂದಂತಹ ಹಾದಿ, ನಿಮ್ಮ ಸಾಧನೆ ಪ್ರೇರೇಪಣೆಯಾಗಲಿ.
ಮಾಡ್ಕೊಂಡು ಹೋಗ್ತಿದ್ದೆ. ಯಾಕೆಂದ್ರೆ ರಾಜಕೀಯದಲ್ಲಿ ನಾನು ಏನೋ ಮಾಡಬೇಕು, ನಾನೊಬ್ಬ ಸ್ವಾತಂತ್ರ್ಯ ಹೋರಾಟಗಾರನ ಮೊಮ್ಮಗ, ನಮ್ಮ ದೊಡ್ಡಪ್ಪ MLC, ನಮ್ಮ ಅಣ್ಣ ಸೆಂಟ್ರಲ್ ಫೈನಾನ್ಸ್ ಮಿನಿಸ್ಟರ್ ಆಗಿದ್ರು, ನಾನು ಬ್ಲಾಕ್ ಅಧ್ಯಕ್ಷ ಆಗಿದ್ದೆ. ಮೀಸಲು ಕ್ಷೇತ್ರ ಇಲ್ಲದೆ ಹೋಗಿದ್ರೆ ನಾವು ಏನು ಆಗುವೇನೋ, ಈಗಂತೂ ಆಗೋದಿಲ್ಲ. ಅದು ಜನರಲ್ ಆದರೂ ನಮ್ಮ ಕೈಲಿ ಆಗಲ್ಲ, ಆ ಅವಸ್ಥೆ ಬೇಡ. ನಾನು ಆಯ್ಕೆ ಮಾಡಿಕೊಂಡದ್ದು ಯೋಗಾಸನ, ಸಾವಯವ ಕೃಷಿ. ನನಗೆ ನನ್ನ ತಂದೆ ತಾಯಿ ಸಂಸ್ಕಾರ ಕಲಿಸಿದ್ರು, ಆದರೆ ನನ್ನ ಅದು ಕಾರ್ಯರೂಪಕ್ಕೆ ಬರೋಕ್ಕೆ ನನಗೆ ಯೋಗ ಒಂದು ಸಾಧನ ಆಯಿತು. ಅಲ್ಲಿ ನಾವೀಗ ನಿರಂತರ ಉಚಿತವಾಗಿ ಸೇವೆ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಎಲ್ಲೇ ಊರಲ್ಲಿ ಎಲ್ಲೇ ಕರೆದ್ರೂ ನಮ್ಮ ಗುರುಗಳು ಹೋಗಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಈಗ ಮಳವಳ್ಳಿನಲ್ಲೇ ಸುತ್ತಮುತ್ತ ಹಳ್ಳಿ ಎಲ್ಲ ಕಡೆನೂ ನಿರಂತರವಾಗಿ 12 ಶಾಖೆ ಇದೆ. ರಾಜ್ಯದಲ್ಲಿ ಒಟ್ಟು 800 ಚಿಲ್ಲರೆ ಶಾಖೆ ಇದೆ, ಅದರಲ್ಲೂ ತೊಡಗಿಸ್ಕೊಂಡಿದ್ವಿ. ಸಾವಯವ ಕೃಷಿಗೆ ಬಂದಾಗ ರೈತರನ್ನ ಅಂದರೆ ಒಂದು ಸ್ವಲ್ಪ ಮೂಗು ಮುರಿತಾ ಇದ್ರು, ರೈತರು ಹೆಂಗಿರ್ತಾರೆ ಏನು ಅಂತ.
ರೈತ ದೇಶಕ್ಕೆ ಅನ್ನ ಹಾಕ್ತಿದ್ರು ಅವನ ಬಗ್ಗೆ ಕೇವಲವಾಗಿತ್ತು. ಸಂಘ ಕಟ್ಟಬೇಕು ಅಂತ ಹೋದಾಗ ಕೆಲವರು ಕುಹಕದ ಮಾತಾಡಿದ್ರು, ರಾಜಕೀಯ ಎಲ್ಲ ಇದು ಹಾಗೆ ಹೇಗೆ ಅಂದರು. 4 ಜನದಿಂದ ಇವತ್ತು 150 ಜನ ಸಾವಯವ ಕೃಷಿಕರು ಮಳವಳ್ಳಿ ತಾಲೂಕಿನಲ್ಲಿದ್ದಾರೆ. ನಾವು ಒಂದು ಪ್ರತಿ ತಿಂಗಳು ಎರಡನೇ ಶನಿವಾರ ಒಬ್ಬ ರೈತರ ತಾಕಿನಲ್ಲಿ ಸಭೆ ಮಾಡ್ತೀವಿ. ಇವತ್ತು ಮದ್ದೂರ್ ಹತ್ರ ಚಾಮನಹಳ್ಳಿಯಲ್ಲಿ ಮಾಡಿದ್ವಿ. ರೈತರು ಶಿಸ್ತಾಗಿರ್ಬೇಕು ಅಂತ ಬಿಳಿ ವಸ್ತ್ರ ಇರಬೇಕು, ಹಸಿರು ಟವಲ್ ಇರಬೇಕು, IT BT ಅವ್ರು ಮಾತ್ರ ಹಾಕೋದಿಲ್ಲ, ಒಬ್ಬ ರೈತನೂ ಹಾಕ್ಬೋದು ಅಂತ ತೋರಿಸಿದ್ದೀವಿ. ಅರ್ಥ ಮಾಡ್ಕೊಳ್ಳಿ, ಶಿಸ್ತಿರ್ಬೇಕು, ಸಂಯಮ ಇರಬೇಕು, ಇದನ್ನು ತೋರಿಸ್ತಾ ಬರ್ತಾ ಇದ್ದೀವಿ. ಮಂಡ್ಯ ಇನ್ನು ಮಳವಳ್ಳಿ ಜಿಲ್ಲೆಗೆ ರಾಜ್ಯದಿಂದ ಎಲ್ಲ ಕಡೆ ಸದಸ್ಯರಾಗಬೇಕು ಅಂತಿದ್ದಾರೆ. ಸೊ ನಾವು ಮಳವಳ್ಳಿ ಒಂದೇ ಆದ್ರೆ ಆಗಲ್ಲ ಅಂತ ಮದ್ದೂರು, ಶ್ರೀರಂಗಪಟ್ಟಣ, ಪಾಂಡವಪುರ, KR ಪೇಟೆ, ಮಂಡ್ಯ ಎಲ್ಲ ಕಡೆ ಸಂಪೂರ್ಣ ಸಾವಯವ ಕೃಷಿಕರ ಸಂಘ ಅಂತ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈಗ ಆಲ್ರೆಡಿ ನಾವು ಒಂದು ಬಯಲುಸೀಮೆ ಸಾವಯವ ಕೃಷಿಕರ ಸಂಘ ಅಂತ ಮಾಡಿದ್ದೀವಿ, ಕಲ್ಲಳ್ಳಿನಲ್ಲಿದೆ. ರೈತರಿಂದ ನೇರವಾಗಿ ಗ್ರಾಹಕರಿಗೆ ಮಾರಾಟ, ಮಧ್ಯವರ್ತಿ ಇರಬಾರ್ದು, ಈ ದೃಷ್ಟಿನಲ್ಲಿ ಮಾಡ್ತಾ ಇದ್ದೀವಿ. ನಮಗೆ JD Ashok sir ಅವರು ಉತ್ತೇಜನ ಕೊಡ್ತಾ ಇದ್ದಾರೆ. ಆದರೆ ನಾವು ಅಧಿಕಾರಿಗಳ ಹತ್ರ ಹೆಚ್ಚಿಗೆ ಹೋಗ್ತಾ ಇಲ್ಲ. ನಾವೇನು ಕೇಳ್ತೀವಿ ಅಂತಂದರೆ ರೈತರಿಗೆ ಆಸೆ ತೋರಿಸ್ತಾ ಇಲ್ಲ. ನಿಮಗೆ ಸಂಯಮ ಇರಬೇಕು, ಹಣದಾಸೆಯಲ್ಲೇ ಪ್ರಾಮಾಣಿಕವಾಗಿರ್ತೀವಿ ಅಂದರೆ ಬನ್ನಿ.
Prakash, Arun Kumar GN, Kemparaju, Karaswadi Mahadevu, KJ Suresh Keelara, MC Lankesh Mangal.
ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿಗಳಿಗೂ ನಾನು ಅಭಿನಂದನೆಯನ್ನು ಹೇಳ್ತೇನೆ. ನಿಮ್ಮ ಪರಿಶ್ರಮ, ನಿಮ್ಮ ಒಂದು ಇದರಿಂದ ಇಷ್ಟು ಪೂಜ್ಯರಿಬ್ಬರೂ ಬಂದು ನಮಗೆ ಪ್ರತಿಷ್ಠಾನಕ್ಕೆ ಆಶೀರ್ವಾದ ಮಾಡಿದ್ದಾರೆ. ಮತ್ತು ಈಗಿರುವ ಪದಾಧಿಕಾರಿಗಳು ಎಲ್ಲರೂ ಆಸಕ್ತಿಯಿಂದ ಉತ್ತಮವಾಗಿ ಇದನ್ನು ಚೆನ್ನಾಗಿ ಬೆಳೆಸಿ ಸಮಾಜಮುಖಿಯಾಗಿ ಮಾಡಬೇಕು. ಈಗ ಹೇಗೆ ನಮ್ಮ ಲತಾ ಅವ್ರಿಗೆ ಸಮಾಜಮುಖಿ ಪ್ರಶಸ್ತಿಯನ್ನು ನಾವು ಕೊಟ್ಟು ಆಡಳಿತ ಪ್ರಶಸ್ತಿನ, ಈ ಟ್ರಸ್ಟು ಸಹ ಪ್ರತಿಷ್ಠಾನ ಸಮಾಜಮುಖಿಯಾಗಿ ಕೆಲಸ ಮಾಡಬೇಕು ಅನ್ನುವ ನಿಮ್ಮೆಲ್ಲರ ಆಶಯನ ಖಂಡಿತ ಗಮನದಲ್ಲಿಟ್ಕೊಂಡು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಪೂರ್ವಕವಾಗಿ ನನ್ನ ಒಂದು ಅಭಿಮಾನ ಪೂರ್ವಕವಾಗಿ ನಿಮಗೆ ಧನ್ಯವಾದ ಹೇಳಿ. ಅದರಿಂದ ಈ ಒಂದು ಕಾರ್ಯ ಪ್ರತಿಷ್ಠಾನದ ಸ್ಥಾಪನೆ ಉದ್ಘಾಟನೆ ಬಹಳ ಸಮಯದಿಂದನೇ ಆಗಬೇಕಾಗಿತ್ತು. ನಿಮಗೆ ಗೊತ್ತಿರ್ಬೋದು, ಈಗಾಗಲೇ ನೀವೆಲ್ಲ ಹೇಳ್ದಾಗೆ ನಾನು ಅನೇಕ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಯಾಗಿ, ರಾಜ್ಯ ಮಟ್ಟದ ಅಧಿಕಾರಿಯಾಗಿ ಕೆಲಸ ಮಾಡಿದ್ದೇನೆ. ಆದರೆ ನಾನು ಇವತ್ತು ನಿಮ್ಮ ಮುಂದೆ ನಿಂತು ಮಂಡ್ಯದಲ್ಲಿ ಪೂಜ್ಯ ಸ್ವಾಮೀಜಿಗಳ ಆಶೀರ್ವಾದದಿಂದ ಆಶಯದಂತೆ ನಾನು ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ನಿಂತು ಮಾತಾಡಬೇಕಾದ್ರೆ ನನ್ನನ್ನು ಸರಿದಾರಿಗೆ ತಂದವರು ಅಂತಂದ್ರೆ ನನ್ನ ಶ್ರೀಮತಿಯವರು ಶಶಿಕಲಾ ಅವರು.
ನೀವು ನಂಬೋದು, ನಾನು ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಿದ್ದಾಗಲಿ, DC ಆಗಿದ್ದಾಗಲಿ, ಬೇರೆ ಬೇರೆ ಹುದ್ದೆನಲ್ಲಾಗಲಿ ಕೆಲಸ ಮಾಡುವಾಗ ಭಾಳ ಜನ ದೊಡ್ಡ ದೊಡ್ಡವರೆಲ್ಲ ಪ್ರಲೋಭನೆ ಮಾಡಿ ನಿಮ್ಮ ಯಜಮಾನ್ರಿಗೆ ಹೇಳಿ ಸ್ವಲ್ಪ ನಮ್ಮ ಕೆಲಸ ಮಾಡಿಕೊಡ್ಲಿ, ಅವ್ರಿಗೆ ಏನು ಬೇಕು ಕೊಡ್ತೀವಿ ಅಂತ ಅಂದಾಗ ಹತ್ರ ಸೇರಿಸಿಲ್ಲ, ಮನೆಗೆ ಸೇರಿಸಿಲ್ಲ ಅಂಥವ್ರ ನಮ್ಮ ಮನೆಯವರು. ಅಂದರೆ ಈಗಾಗಲೇ ಹೇಳ್ದಾಗೆ ಹಣ ಮುಖ್ಯ ಅಲ್ಲ, ಆಸ್ತಿ ಮುಖ್ಯ ಅಲ್ಲ, ನಾವು ಸಮಾಜದ ಋಣದಿಂದ ಬೆಳೆದವರು, ನಿಮ್ಮೆಲ್ಲರ ಜಿಲ್ಲೆಯ ಜನರ ಪ್ರೀತಿ ವಿಶ್ವಾಸದಿಂದ ಬೆಳೆದವರು. ಸಮಾಜಮುಖಿಯಾಗಿ ನಾವು ಕೆಲಸ ಮಾಡಿ ಈ ಒಂದು ಒಬ್ಬ ಮಣ್ಣಿನ ಮಗನಾಗಿ ಸಮಾಜಕ್ಕೆ ನಾವು ಏನು ಅರ್ಪಿಸ್ಕೊಳ್ಬೇಕು ಅದನ್ನು, ಆ ಕೆಲಸವನ್ನು ಈ ಪ್ರತಿಷ್ಠಾನ ಮಾಡಬೇಕು. ಈ ಪ್ರತಿಷ್ಠಾನಕ್ಕೆ ಬಹಳ ಪೂರಕವಾಗಿ ಅನೇಕ ಜನ ಕೆಲಸ ಮಾಡಿದಿರಲ್ಲ.
ಅಲ್ಲಿ ಈ ಒಂದು ದತ್ತಿ, ಒಂದು ಫೌಂಡೇಶನ್ ಪ್ರತಿಷ್ಠಾನ ಪ್ರಾರಂಭ ಆಗಿದೆಯೋ ಅಂತಹ ನಮ್ಮ ತಿಮ್ಮೇಗೌಡರು 20 ವರ್ಷ ಆಯಿತು ಹತ್ತಿರ ಹತ್ತಿರ ಅವರ ಅಧಿಕಾರವನ್ನು ತ್ಯಜಿಸಿ. ಆದರೆ ಅಧಿಕಾರವನ್ನು ಬಿಟ್ಟ ನಂತರದಲ್ಲಿ ಕೂಡ ಇವತ್ತಿಗೂ ಕೂಡ ಸಹಜವಾಗಿಯೇ ಸರ್ಕಾರಿ ಕೆಲಸದಲ್ಲಿರ್ತಕ್ಕಂಥ ಅಧಿಕಾರಿಗಳಿಗಿಂತ ಹೆಚ್ಚಿನ ಚಾಲ್ತಿಯಲ್ಲಿದ್ದಾರೆ. ಕಾರಣ ಏನು? ತಮ್ಮ ಸೇವೆಯ ಮುಖಾಂತರ. ಇನ್ನೆಷ್ಟೋ 99% ಅಧಿಕಾರಿಗಳ ಕಣ್ಣಿಗೂ ಕಾಣಿಸ್ತಾ ಇಲ್ಲ. ಅದಕ್ಕೆ ಅವ್ರು ಹೇಳಿದ್ದು, he only lives who will live for others, rest are more dead than alive. ಪ್ರತಿಯೊಬ್ಬರಿಗೂ ಒಂದು ದೇಹದ ಅಂತ್ಯ ಆಗುತ್ತೆ. ಆದರೆ ಅಂತ್ಯ ಆದ್ಮೇಲೂ ಕೂಡ ಬದುಕ್ತಕ್ಕಂಥವ್ರು ಯಾರಪ್ಪ ಅಂತಂದರೆ, ಬದುಕಿದ್ದಾಗಲೂ ಕೂಡ ಗೌರವಕ್ಕೆ ಅರ್ಹರಾಗಿರಬೇಕು, ಬದುಕಿದ ನಂತರದಲ್ಲಿ ಕೂಡ ಸಹಜವಾಗಿಯೇ ಅರ್ಹತೆಗೆ ಒಳಗಾಗ್ತಾರೆ. ಅದು ಯಾವುದರ ಮುಖಾಂತರ ಅಂದರೆ ಬೇರೆಯವರಿಗೆ ಮಾಡುವ ಸೇವೆಯ ದೃಷ್ಟಿಯಿಂದ. ಅಂತಹ ಸೇವೆಯನ್ನು ಮಾಡಿರ್ತಕ್ಕಂಥ ನಮ್ಮ ತಿಮ್ಮೇಗೌಡರ ಹೆಸರಿನಲ್ಲಿ ಇವತ್ತು ಪ್ರತಿಷ್ಠಾನ ಅಸ್ತಿತ್ವಕ್ಕೆ ಬಂದಿರತಕ್ಕಂಥದ್ದು ತುಂಬ ಸಂತೋಷ ಇದೆ. ಇದರ ಧ್ಯೇಯ ಉದ್ದೇಶಗಳನ್ನ ನಮ್ಮ ನಾಗರಾಜ್ ಸಾಕಷ್ಟು ವಿಚಾರಗಳನ್ನ ಹೇಳಿದರು. ಅದಕ್ಕೆ ಪ್ರಾರಂಭದಲ್ಲಿ ಮಂಗಲ ಅಂತ ಹೆಸರಿಟ್ಟುಬಿಟ್ಟಿದ್ದಾರೆ. ಮಂಗಲ ಎಲ್ಲಿ? ಅದು ಊರಿನ ಹೆಸರು. ಅದಕ್ಕೆ ಮಂಗಳ ಅಂತಲೂ ಕೂಡ ಕರಿತೇವೆ, ಮಂಗಲ ಅಂತ ಕರಿತೇವೆ, ಆಸ್ಪೀಸಿಯಸ್ನೆಸ್ ಏನೆಲ್ಲ ಕರ್ಕೊಳ್ತೇವೆ. ಅದು ಮಂಗಳಕರ ಆಗಬೇಕು, ಬದುಕು ಮಂಗಳಕರ ಆಗಬೇಕು, ಅಥವಾ ಪ್ರತಿಷ್ಠಾನದಿಂದ ಸಮಾಜ ಮಂಗಳಕರವಾಗಿ ಆಗಬೇಕು ಅಂತಂದರೆ ತಾವೆಲ್ಲರೂ ಇಷ್ಟಪಡ್ತಕ್ಕಂಥ ಡಿ ಗುಂಡಪ್ಪನವ್ರ ಮಾತು ಉಂಟಲ್ಲ, ಸಂಗೀತ ಒಂದು ಕಲೆ, ಸಾಹಿತ್ಯ ಒಂದು ಕಲೆ, ಅಂಗಾಂಗ ಭಾವರೂಪಣದ ಕಲೆ ಎಂದು ಸಂಗೊಳಿಸಲಿ ಕಲೆಗಳನ್ನು ಅನುದಿನವೂ ಯತ್ನದಲ್ಲಿ ಮಂಗಳೋನ್ನತ ಕಲೆಯೋ ಮಂಕುತಿಮ್ಮ. ಆ ಮಂಗಲಕರವಾಗಿರ್ತಕ್ಕಂಥ ಬದುಕು ನಮ್ದು ಆಗಬೇಕು ಅಂದರೆ ಸಂಗೀತ, ಸಾಹಿತ್ಯ, ಕಲೆ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಸೇವೆ ಒಡಮೂಡಿದ್ದೇ ಆದರೆ, ಒಳಗೊಂಡದ್ದೇ ಆದರೆ ಬದುಕು ತುಂಬ ಮಂಗಳಕರವಾಗಿರ್ತದೆ. ಅಂತಹ ಮಂಗಳಕರವಾಗಿರ್ತಕ್ಕಂಥ ನಿಟ್ಟಿನಲ್ಲಿ ಮಂಗಲದ ಪ್ರತಿಷ್ಠಾನ ಅಸ್ತಿತ್ವಕ್ಕೆ ಬಂದಿದೆ. ಇನ್ನು ತಿಮ್ಮೇಗೌಡರ ಬಗೆಗೆ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರಗಳನ್ನ.
ನನಗೂ ಕೂಡ ತಿಮ್ಮೇಗೌಡರ ಬಗ್ಗೆ ಬಹಳಷ್ಟು ಅಭಿಮಾನ. ಕಾರಣ ನಮ್ಮ ಸಮುದಾಯದವರು ಅಥವಾ ನಮ್ಮ ಭಕ್ತರು ಅಂತ ಒಂದೇ ಕಾರಣಕ್ಕೋಸ್ಕರ ಅಷ್ಟೇ ಅಲ್ಲ. ಚಿಕ್ಕಬಳ್ಳಾಪುರ ಶಾಖೆ ಮೇಡಮ್ ಶಿವ ಅವರು 3 ವರ್ಷ ಅಲ್ಲೇ ಇದ್ದರು ಅಂತ ಹೇಳಿದರು. ಎಲ್ಲಿ? ಚಿಕ್ಕಬಳ್ಳಾಪುರದಲ್ಲಿ. ಚಿಕ್ಕಬಳ್ಳಾಪುರದಲ್ಲಿ ನಿಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶಾಖೆ ಉಂಟು. ಆ ಶಾಖೆಯ ಅಡಿಯಲ್ಲಿ ಸುಮಾರು 30,000 ಜನ ಮಕ್ಕಳು ಓದ್ತಿದ್ದಾರೆ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ನಿಮ್ಮ ಶಾಖೆಯ ಚಿಕ್ಕಬಳ್ಳಾಪುರ ಶಾಖೆಯಿಂದ 30,000 ಜನ ಮಕ್ಕಳು. ಅವರು DC ಇದ್ದ ಸಂದರ್ಭದಲ್ಲಿ ಯಾರು? ಮೇಡಮ್ ಲತಾ ಅವರು IAS ಅಲ್ಲಿ ಇದ್ದ ಸಂದರ್ಭದಲ್ಲಿ ಆ ವರ್ಷದಲ್ಲಿ ನಿಮ್ಮ ಚುಂಚನಗಿರಿ ಮಠದ ಅಲ್ಲಿಯ ಶಾಲೆಗೆ 11 ರ್ಯಾಂಕ್ಗಳು ಬಂದಿದ್ದವು. 11 ರ್ಯಾಂಕ್ ಅಂದರೆ 1 2 3 ಅಲ್ಲ, ಫಸ್ಟ್ ರ್ಯಾಂಕಿನೇ 11 ಬಂದಿದ್ದು ಅದೊಂದು ಶಾಲೆಗೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.